ಏಯ್ ಸರಿಯಾ ಕಡೆ ಅಲ್ಲ, ಗಾಡಿ ಬರ್ತಾವೋ ಕಣ್ಣಾಗೇನು ಎಮ್ಮಿ ಗಿಮ್ಮಿ ಮಕ್ಕೊಂಡವೋ ಏನು ಮಾಡ್ಯಾವ ನಿಮಗ? ಏಯ್ ಈ ಕಡೆ ಬಾ, ಬರ್ಲಿ ಕಡೆ, ಬರ್ಲಿ ಕಡೆ. ಹಾ ಗೊತ್ತಾಗುತ್ತಿಲ್ಲ ನಿಮಗ? ಬರ್ಲಿ ಬರ್ಲಿ ಬರ್ಲಿ. ಅಲ್ಲ, ಎರಡೇ ಎರಡೇ ಟೈರ್ ಮೇಲೆ ಗಾಡಿ ಓಡಿಸ್ತೇವಲ್ಲ ನೀನು, ಎಂತ ಶಾಣೆ ಇದೆ ನೀನು? ಹಾ ಬಾಯ್ ಕಡೆ. ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಅರೆತು ಬೆರೆತು ಸೇರೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಛೇ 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 ಛೇ, ಏನ್ ಡ್ಯೂಟಿ ಅಂತೀನ್ರಿ ಇದು ಸರ್ಕಲ್ ಡ್ಯೂಟಿ. ಅಲ್ಲ, ಕೈಯಾನ ಸೀಟಿ ಬಾಯಾಗ ತಗೊಳಕ ಪುರ್ಸತ್ತಿಲ್ಲ. ಛೇ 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 ಛೇ, ಏನ್ ಡ್ಯೂಟಿ ಅಂತೀನ್ರಿ ಇದು ಸರ್ಕಲ್ ಡ್ಯೂಟಿ. ಅಲ್ಲ, ಕೈಯಾನ ಸೀಟಿ ಬಾಯಾಗ ತಗೊಳಕ ಪುರ್ಸತ್ತಿಲ್ಲ. ಛೇ ಛೇ ಛೇ, ಏನ್ ಡ್ಯೂಟಿ ಅಂತೀನ್ರಿ ಇದು ಸರ್ಕಲ್ ಡ್ಯೂಟಿ. ಅಲ್ರಿ, ಕೈಯಾನ ಸೀಟಿ ಬಾಯಾಗ ತಗೊಳಕ ಪುರ್ಸತ್ತಿಲ್ಲ. ಹೆಂಡ್ರ ಮಕ್ಕಳಿದ್ದವರಂತೂ ಏಳು ಏಳು ಜನ್ಮದಾಗ ಪೊಲೀಸ್ ನೌಕರಿ ಮಾಡಬಾರ್ದು. ಹಾ ಎಷ್ಟು ಚಲೋ ಬಾಗಲಕೋಟೆ ಜಿಲ್ಲಾ ಇಳಕಲ್ ತಾಲೂಕು ನಂದವಾಡಿಗ್ಯಾಗ ಉಸ್ಕಿನ ಟ್ಯಾಕ್ಟ್ರಿ ಹಿಡ್ಕೊಂಡು ಆರಾಮಾಗಿದ್ದೆ. ಹೋಗಿ ಹೋಗಿ ಬ್ಯಾಕ್ವರ್ಡ್ ಏರಿಯಾ ರಾಯಚೂರು ಜಿಲ್ಲಾಗ ನಮಗೆ ವರ್ಗಾವಣೆ ಮಾಡಿಬಿಟ್ಟಾರ. ಇಲ್ಲಿ ನೋಡಿದ್ರೆ ಇನ್ಕಮ್ ಗೋವಿಂದ, ಏನ್ ಮಾಡಕ್ ಬರಂಗಿಲ್ಲ. ಡ್ಯೂಟಿ ಡ್ಯೂಟಿ ಅಂದ್ರೆ ಮಾಡ್ಲೇಬೇಕು, ಕತ್ತಿ ಕಾದಂಗೆ ಕಾಯಬೇಕು. ಯಾಕಂದ್ರೆ ಒಂದು ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟ್ರಿಕ್ ಅಂದ್ರೆ ಸ್ಟ್ರಿಕ್. Accident accident accident. ನಟ್ಟ ನಡು ರಸ್ತೆಯಲ್ಲಿ ಒಂದು ಹೆಣ್ಣಿಗೂ ಒಂದು ಗಂಡಿಗೂ ಭಯಂಕರವಾದ ಆಕ್ಸಿಡೆಂಟ್.
ಪಪ್ಪಿದೆ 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 ಬಾರಲ್ಲ, ಪಪ್ಪಿದೆ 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 ಬಾರಲ್ಲ, ನಾ ಪ್ರೇಮವೇ ಇಲ್ಲ, ನಾನಾಗವೇ ಇಲ್ಲ, ನಾ ಪ್ರೇಮವೇ ಇಲ್ಲ, ನಾನಾಗವೇ ಇಲ್ಲ.
ಟಮಾಟಿ ಕೆಂಪು ಕೆಂಪ ಹುಡುಗಿ ಹೊಡಿತೀನಿ ಒಂದು ಪಂಪ. ಟಮಾಟಿ ಕೆಂಪು ಕೆಂಪ ಹುಡುಗಿ ಹೊಡಿತೀನಿ ಒಂದು ಪಂಪ.
ದಂಡಿ ದಂಡಿ ಹವದಾಗ ಕಿಟಿಕಿನಿ ಜಂಪರ ಮನಿ ಫ್ಯಾಷನ್ನ, ಹರೇದ ಹುಡುಗರ ಮುದುಗರಿಗೆಲ್ಲ ಇಡ್ತೀನಿ ಟೆನ್ಷನ್ನ. ದಂಡಿ ದಂಡಿ ಹವದಾಗ ಗಿಣಿ ಗಿಣಿ ಜಂಪರ ಮನಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಇಡ್ತೀನಿ ಟೆನ್ಷನ್ನ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಒಳಗ. ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಒಳಗ. ಹೆಂಗೆಂಗ ಆಗ್ತೈತಿ ಮನದಾಗ, ಹೋಗ ನಡಿ ಪಂಚ ಪುಂಜಾಲ್ಯಾಗ.
ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಮೀನ ಬೇಕಾಗ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ಅಪ್ಪರ ನೀವೊಂದು ಬಿಡ್ರಿ ಸಾಹೇಬ್ರ.
ನಮ್ಮದು ಏನಿದ್ರು ಕಡೆಯಕ ಗಿಂಡಿ ಗಿಲ್ಲ. ಈಗ ನೀವು ಹೊಡ್ರಿ, ನಿಮ್ ನಡ್ದೈತಿ ಗಾಡಿ ನಡಿ.
ಏಯ್ ಸಾಹೇಬ್ರ, ನಿಮ್ಮ ಕಂಠದಿಂದ ಕೇಳ್ಬೇಕಂತ ಆಸೆ ಐತ್ರಿ.
ಯಾಕಂದ್ರ ಇನ್ನ ಭಾಳ ಅದಾವ ನಮ್ಮ ನಮ್ದು ಕಂಠನ ಸಡ್ಲಾಗೈತಿ.
ಕಾಮವ ಸೈಲ ಉಸಿರಿ ಸೈಲ, ಕಾಮವ ಸೈಲ ಉಸಿರಿ ಸೈಲ, ಬಗದೈ ರಿಕ್ಷಾವಲ್ಲ ತುಮಾಟ ಬಗದೈ ರಿಕ್ಷಾವಲ್ಲ, ಬಗದೈ ರಿಕ್ಷಾವಲ್ಲ ತುಮಾಟ ಬಗದೈ ರಿಕ್ಷಾವಲ್ಲ. ಹಾಡು ಟೈಮ್ ಐತಿ ಇನ್ನು ಹಾಡು.
ಮೊಟ್ಟೆಲ್ಲ ಗಂಡನ ಮಂಚ ಸೇರಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನಿನ್ನ ಮನಸ, ಏನ ಮಾಡಲವ್ವ ಬಂದಿದೆ ಸುತ್ತ. ಬೆಳತನಕ ಗಂಡನ ಊಟ, ಸಂಜಾಗೂ ಗಂಡನ ಊಟ, ಹೋಟೆಲಕ ಹೋದರು ಇಲ್ಲ ಮನೆಯಾಗ ಬರೇ ಊಟ. ಏನಂತ ಹೇಳಲಿ ಹುಡುಗಿ ಹಿಡಿಸೀದಿ ಮಸ್ತ ಗಾವ, ಬೆಳತನಕ ಒಡೆಯನ ನಿನ್ ಬಂದರ ಬಾರ ನಮ್ಮ ಊರಿಗೆ.
ಲಂಗಾದ
ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ, ಹೇಳ ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳ ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳ ಹಳ್ಳಿಗೆಂದು ಹಳ್ಳಿ ಬರತಿ.
ಲಂಗಾದ ಒಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದ ಒಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾರ್ಜ್ ಮರತಿನ್ನಕ ನಿಂತರ ಚೆನ್ನ ಕಾಜನ್ ಮರ ತಿನ್ನಕ ಮಗಳ ಚೆನ್ನ.
ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ ಕಾಣತಿ, ಮಸ್ತ ಕಾಣತಿ ಹುಡುಗ, ಮಸ್ತ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ ಕಾಣತಿ. ಏನು ಹೇಳಲಿ, ಏನು ಮಾಡಲಿ? ಸಾಹೇಬ್ರ, ನಿಮ್ಮ ಕಣ್ಣೆದ್ರಿಗೆ ಡಕ್ಕಣ ಎಮ್ಮಿ ಬಂದಾಗ ಹಾಕ್ತಲ್ರಿ. ನಿಮ್ಮ ಬಾಯನ್ ಸೀಟಿ ಮೊದಲ್ ತೆಗೀರಿ, ಇವನ ಮೈಯನ್ ಸೊಕ್ಕನ ಒಂದಿಟ್ಟು ವಿಚಾರ ಮಾಡ್ರಿ ಸಾಹೇಬ್ರ.
ಏಯ್ ಯಾಕಲೇ ಯಬಡ ಮೈಯಾನ ಸೊಕ್ಕೇನ ಮಗನ?
ವಾ
ಅಲ್ಲ, ನಡು ರಸ್ತಿ ಒಳಗೆ ಒಂದು ಹೆಣ್ಮಕ್ಳಿಗೆ ಮಸ್ಕರಿ ಮಾಡ್ತಿ, ಒದಿಲೇನ ಎಬಡ?
ರೀ ಪೊಲೀಸ್ರ, ನಿಮ್ಮ ಮೈಯಾಗ ಹುಷಾರಿತ್ತಿಲ್ಲ, ನೀವು ಗಂಡಸ್ರ ಹೌದ ಅಂತೀನಿ. ಈ ನಡು ರಸ್ತೆಯಾಗ ದೊಡ್ಡ ಟೋಪಿಗೆ ಕೆಂದ್ ಗುಡ್ ನಿಂತಾಗ ನಿಂತೀರಿ. ಈ ಹೆಣ್ಣು ಬಂದು ಡಣ್ ಅಂತ ಡಿಕ್ಕಿ ಹೊಡಿತಾಳ. ಇಕ್ಕಿನ ಮೈಯಾಗ ಏನ್ ಸೊಕ್ಕನ್ರಿ ಪೊಲೀಸ್ರ? ಬ್ಯಾನ್ ಆಗಿಬಿಡತ್ತಿ, ಏನ್ ಮಾಡಕ್ಕಾಗಲ್ಲ ಅದ.
ನಮ್ ನಮ್ ನಮ್ಮ ಕೈಯಾಗ ಈಗ ಸದಾವ ಸಿಗ್ತೀವಿ, ಚಿಂತೆ ಮಾಡಬೇಡ.
ಹುಜ್ಜ ಈಗ ಸಚ್ಚ.
ಎಲ್ಲ ಇವನ ಅಲ್ಲೂ ನೀ ಹೇಳ ಮಾಡಿಸಿದ ರಾಯಚೂರು ಆಸಾಮ್ ಇದ್ದಂಗದಿ. ಅಲ್ಲ, ನನಗೂ ಬೈತಿ ಆಕಿಗೂ ಬೈತಿ, ಯಾಕೋ ನಿಮ್ಮ ಕೇಸ್ ಇಲ್ಲಿ ಬಗೆಹರಂಗೆ ಕಾಣಂಗಿಲ್ಲ. ಇರಲಿ, ನೀವಿಬ್ಬರು ಪೊಲೀಸ್ ಸ್ಟೇಷನ್ ನಡ್ರಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಕತ್ತಲ ಕೋಣೆಯಾಗ ಹಾಕಿ ರುಬ್ಬಿದ್ರೆ ಗೊತ್ತಾಗುತ್ತೆ ಮತ್ತೆ. ಏ ಹುಡುಗಿ, ನಿನ್ನ ಹೆಸರೇನು?
ವಾಸಂತಿ ರೀ.
ವಾಸಂತಿ.
ಹ್ಞೂನ್ರಿ.
ನಿಮ್ಮ ಅಪ್ಪನ ಹೆಸರೇನು?
ಸತ್ಯನಾರಾಯಣಪ್ಪ.
ವಾಸಂತಿ ಸತ್ಯನಾರಾಯಣಪ್ಪ. ನಿಮ್ಮ ಅಡ್ಡ ಹೆಸರು?
ಕುಡುಗೋಲ್ ಹಿಡಕಿ.
ವಾಸಂತಿ ಸತ್ಯನಾರಾಯಣಪ್ಪ ಕುಡ್ಗೋಲ್ ಹಿಡಿಕಿ. ಏ ಭಾರಿ ತಪ್ಪ ಹಿಡಿಕಿದ.
ಹೌದ್ರಿ.
ಕಬ್ಬಣದ ಏನು ಬೆಳ್ಳಿದ ಹಿಡಿಕಿ?
ಇಲ್ರಿ, ಕೆಬ್ಬಣದ ಇಟ್ಟಂಗದಾರ್ರಿ ಅದು ಬಾಳ್ ನಮ್ಮ ಅಪ್ಪಂದಲ್ರಿ.
ಹಾ, ಬೇಸಿ ಕಾಶಿ ಮಡಿಚಿ ಹೊಡೆದ್ರಂತ ಕಾಣುತ್ತೆ.
ಹೌದೌದ್ರಿ, ನಮ್ಮ ಅಪ್ಪಂದಾರಿ ಅದು ಹಿಡಿಕಿ.
ಚಲೋ ಐತೆ, ಚಲೋ ಐತೆ, ಚಲೋ, ಪರವಾಗಿಲ್ಲ.
ಹ್ಞೂನ್ರಿ ಹ್ಞೂನ್ರಿ ಸಾಹೇಬ್ರ.
ಹಿಡಿಕಿ ಕರೆಕ್ಟ್ ಹಿಡ್ದಾನ. ಏ ಎಬಡ, ನಿನ್ನ ಹೆಸರೇನ?
ನನ್ನ ಹೆಸರು ಪಂಪಾಪತಿ ರೀ.
ಹ್ಮ್, ಜಾಸ್ತಿ ಹಲ್ಲಾಡಿಸ್ಬೇಡಪ್ಪ, ಉದುರಿ ಮುಂದೆ ಬಿದ್ದಿತ್ತು.
ಅಲ್ಲಾಡ್ಸಿದ್ರನ್ನ ಸುಟ್ಟದ.
ಪಂಪಾಪತಿ. ಹಾ, ನಿಮ್ಮ ಅಪ್ಪನ ಹೆಸರೇನು?
ಚೋಚಾಪ್ ನಾಯಕ್ರ.
ಯಾವ ನಾಲಾಯಕ?
ನಾಲ್ಕಲ್ರಿ, ಚೋಚಾಪ್ ನಾಯಕ.
ಚೋಚಪ್ಪ ನಾಯಕ. ಹಾ, ನಿಮ್ಮ ಅಡ್ಡ ಹೆಸರು?
ಬದ್ನಿ ಬಡಿಗಿರಿ.
ಯಾಕೆ ಜಾಲಿ ಬಡಗಿದ್ದಿಲ್ಲ ಪಂಚ ಪಂಚಾಲ್ಯಾಗ?
ಮಾಡ್ಸಾಕಿನ ಮಲಪ್ಪ ಅಂತಾಗ.
ಇರ್ಲಿ ಇರ್ಲಿ ಇರ್ಲಿ. ಹಾ, ಯಾಕೋ ನಿಮ್ಮ ಕೇಸ್ ಇಲ್ಲಿ ಬಗೆಹರಂಗಿಲ್ಲ, ನಡ್ರಿ ಇಬ್ರು ಪೊಲೀಸ್ ಸ್ಟೇಷನ್ಗೆ.
ಯಾಕ್ರಿ ಸಾಹೇಬ್ರ, ನಾ ಯಾವ್ದಕ್ ಸ್ಟೇಷನ್ಗೆ ಬರ್ಬೇಕ್ರಿ? ನಾ ಅಂದ್ರ ಅದು ಯಾರಂತ ತಿಳ್ಕೊಂಡಿರಿ? ನಮ್ಮಪ್ಪ ಈ ಊರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಅದಾನ್ರಿ. ಅದು ಅಲ್ದ ನಾನು ಲೇಡೀಸ್ ಟೇಲರ್ ಅದೀನ್ರಿ ಸಾಹೇಬ್ರ.
ಏ ಹುಡುಗಿ, ನೀನು ಯಾವರ ಪ್ರೆಸಿಡೆಂಟರ ಮಗಳರಾಗಿರು, ಯಾವ ಲೇಡೀಸ್ ಟೇಲರರಾಗಿರು, ಆದ್ರೆ ನಮ್ಮ ಕಾನೂನಿಗೆ ಯಾರು ಎದುರಾಗ್ತಾರೆ ಅವರ ಕೈಗೆ ಬೇಡಿ ಹಾಕೋದು ನಮ್ಮ ಕಾನೂನಿನ ಧರ್ಮ.
ಆ ಹೇಳ್ರಿ.
ಹಾ, ಇದ್ರಪ್ಪ ಧರ್ಮಾಂತರ ಮಾತು ಅಲ್ರಿ. ಈಗ ಬರೇ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗಳಾಗ ಇಷ್ಟು ಉಬ್ಬಿ ಮಾತಾಡ್ತಾಳ. ಅಕಸ್ಮಾತ್ ಯಾವ್ದಾರ ಮಿನಿಸ್ಟರ್ ಮಗಳಾಗಿದ್ಲಂದ್ರ ಆ ನೀ ಮೇಲೆ ಎತ್ಕೊಂಬರ್ಲ ಹೌದಲ್ಲ ಆಟೋರಿಗೆ.
ಶಟ್ ಅಪ್ ನಟ್ಟು ನಡು ರಸ್ತಾದಾಗ ನನ್ ನಿಂದ್ರಿಸಿ ಬಾಯಿಗೆ ಬಂದ ಮಾತಾಡಿ ನನಗೆ ಅವಮಾನ ಮಾಡಿಯಲ್ಲ, ನಮ್ಮ ಅಪ್ಪಗೆ ಹೇಳಿ ನಿನಗೊಂದು ಗೊತ್ತೇ ಕಾಣಿಸ್ಬಿಡ್ತೀನಿ ನೋಡು.
ಅಯ್ಯ ನನ್ನ ಸಿಡುಕಿನ ಸಿಂಗಾರಿ, ನಿಮ್ಮ ಅಪ್ಪನ ಅಂಜಿಕೆ ಐತಿ ನನಗೆ? ನಿಮ್ಮ ಅಪ್ಪ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆಗಿದ್ದ ಮೊದಲ ಎಂತಿಂತ ಹಲ್ಕ ಕೆಲಸ ಮಾಡಿದ ನಾನು ಚೆನ್ನಾಗಿ ಹೋಯ್ತೆ. ನನ್ನ ಹುಟ್ಟಿಲ್ಲ ಅಂತ ಆಸಿದು ಬಿಟ್ಟ ಹೋಗ ಆಸಿದು ಬಿಟ್ಟೆ.
ಸಾಹೇಬ್ರ ನೋಡ್ರಿ, ನಿಮ್ ಎದುರುಗಡೆ ಎಷ್ಟು ಉದ್ದ ನಾಲ್ಗೆ ಬಿಡ್ತಾನ್ರಿ. ಅದು ಅಲ್ದ ನಿಮ್ ಎದುರುಗಡೆ ನಾ ಒಂದು ಹೆಣ್ಣ ಮಗಳಿಗೆ ಬಾಯಿಗೆ ಬಂದಂಗ ಮಾತಾಡಿದ್ರು ನೋಡ್ಕೊಂಡ್ ಸುಮ್ನ ನಿಂತಿರಲ್ಲ ನೀವು ಗಂಡಸರ ಹೌದು ಅಲ್ಲ?
ಇದೇನಾತಪ್ಪ ನಮ್ಮ ಹಣೆ ಬಾರ? ಅಲ್ಲ, ಅವ ನೋಡಿದ್ರೆ ಗಂಡಸರ ಹೌದಲ್ಲ ಅಂತಾನ, ಈಕೆ ನೋಡಿದ್ರೆ ಗಂಡಸರ ಹೌದಲ್ಲ ಅಂತೀನಿ. ಅಲ್ಲ, ನಿಮ್ಮಿಬ್ಬರಿಗೂ ನನ್ನ ಗಂಡಸ್ತನ ಮೇಲೆ ಯಾಕೆ ಅನುಮಾನ? ಏ ಹುಡುಗಿ, ನನ್ನ ಗಂಡಸ್ತನ ನೋಡೆ ಮೈಯಾಗ ಕಾಕಿ ಕೈಯಾಗ ಲಾಟಿ ಗಂಡಸು ಅನ್ನುವಂಥ ಬಿರುದು ನನಗೆ ಪೊಲೀಸ್ ನೌಕರಿ ಕೊಟ್ಟಾರ, ತಿಳಿತಿಲ್ಲ?
ಹಾ ಹೇಳ್ರಿ.
ಇದು ನಿಮ್ ಪುಣ್ಯ ರೀ. ಸದ್ಯ ನಿಮ್ ಗಂಡಸ್ತನ ಅಷ್ಟ ಕೇಳ, ಇನ್ನೂ ಸ್ವಲ್ಪ ಸಲಿಗೆ ಕೊಟ್ರ ನೀವೇನ್ ಹಾಕ್ಯಂದ್ರ ಬಟ್ಟೆ, ಆ ಬಟ್ಟೆ ಬಿಚ್ಚಂತಾರ. ಇವ್ರು ಈ ಊರಾಗ ಏನ್ ಸಣ್ಣ ಪೋಡ್ ಪುಳಿಸಲ್ರಿ ಈ ಪೊಲೀಸರ ಬಾಳ ಪಕ್ಕ ಜಬರ. ಬೇಕಾದ್ರೆ ಕೇಳಿ ಕೇಳ್ರಿ ಮಂದಿಲ್ಲ.
ಅಲ್ಲೋ ಬೇಕಪ್ಪ, ಅವ್ರು ಯಾವ ಪವಾಡ ಪುರುಷರ ಆಗಿರಲಿ, ಆ ನಿನಗೇನಾಗಬೇಕಾಗೈತಿ? ನೀ ಎಷ್ಟೇ ಆಗಲಿ ಒಂದು ಹೆಣ್ಣು ಮಗಳು ನಮ್ಮ ಸಂವಿಧಾನದೊಳಗೆ ನಮ್ಮ ಕಾನೂನೊಳಗೆ ಹೆಣ್ಣಿಗೊಂದು ವಿಶೇಷ ಗೌರವ ಐತಿ. ಹಂಗಂತೇಳಿ ಆಕಿಗೆ ಬಿಟ್ಟು ಕಳಿಸ್ತೀನಿ, ಆಕಿ ಕಂಪ್ಲೀಟ್ ಕ್ಯಾನ್ಸಲ್ ಮಾಡಿ ಬಿಟ್ಟು ಕಳಿಸ್ತೀನಿ. ನಿನ್ನ ಮಾತ್ರ ಕತ್ತಲ ಕೋಣೆಯಾಗ ಹಾಕಿ ಸಣ್ಣ ಮೆಣಸಿನಕಾಯಿ ಶಿಸ್ತು ಅರ್ಧ ಮ್ಯಾಲೆ ಕೊಬ್ಬರಿ ಎಣ್ಣೆ ಹಚ್ಚಿ ಇಡಲಾರ ಜಾಗದಾಗ ಇಟ್ಟೆ ಅಂದ್ರೆ ಎಲ್ಲಮ್ಮ ನಿನ್ನ ನಾಲ್ಕು ಉಳಿದೋ
ಒಳಗ ಜಾಕಿ ಚಡ್ಡಿ ಹಾಕಿ ನಾನು ಏನೇನಾಗಲ್ಲ.
ಇರ್ಲಿ, ಅದಕ್ಕೇನಾಗಂಗಿಲ್ಲ, ಅವು ಎಲ್ಲ ಕಡೆ ಹೋಗ್ಕೊಂತಾವ.
ನೀನು ನಾನೇನಾದ್ರು ಮಿನಿಸ್ಟರ್ ಮಗ ಆಗಿದ್ನಂದ್ರೆ ನಿಮ್ಮನ್ನ ನೀರು ನೆರವು ಜಾಗಕ್ಕ ಎತ್ತನೆ ಮಾಡ್ಬಿಡ್ದೆ. ಆದ್ರೆ ಏನ್ ಮಾಡ್ತಿ ಬರ್ರಿ, ನಿಮ್ ಸಾವಿರ ಮನೆ ಅಂತ ಸುಮ್ಮನೆ ಇದೀನಿ ಅಷ್ಟೇ.
ಏನು ನೀ ನಮ್ಮ ಮನೆ ಸಾಹೇಬ್ರಾಳ?
ಹೌದ್ರಿ, ಸುಳ್ಳು ಹೇಳಿದ್ನನ್ರಿ? ನಮ್ಮ ಸಾವಿರ ಸೇವೆ ಮಾಡ್ಬೇಕಾಗಿದ್ರ ಬ್ಲೇಡ್ ಕಾಯ್ತು ಬ್ಲೇಡ್ ತರ ಅಂತ ನಮ್ಮ ಮಸ್ಕಿ ಶಾಪ್ ನನಗೆ ಅರ್ಜೆಂಟಾಗಿ ಹೊಂಟಿದ್ದೆ. ಅಷ್ಟಾಗ ನೀನು ನನ್ನ ತಡಿ ನಿಲ್ಲಿಸಿ ಇಷ್ಟು ಲೇಟ್ ಮಾಡಿದ್ರೆ ನಮ್ಮ ಸಾವಿರ ಕಂಪ್ಲೀಟ್ ಮಾಡ್ದೆ. ಅವಾಗ ಗೊತ್ತಾಯ್ತು ನಾನು ಯಾರಂತ.
ಏ ಹಂಗಲ್ಲ ಪಂಪಾಪತಿ, ನೀನು ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ನೀ ನಮ್ಮ ಮನೆ ಸಾಹೇಬ್ರಾಳ ಅಂದ್ರೆ ನನಗೂ ಸಾಹೇಬ್ ಇದ್ದಂಗಪ್ಪ. ಅಲ್ಲ, ನಾ ಏನೋ ತಿಳಿಲಾರ್ದ ತಪ್ಪು ಮಾಡಿ ನಾವು ಪಂಪಾಪತಿ, ಇದೊಂದು ಸಾರಿ ಕ್ಷಮಿಸಿ ಕೈ ಬಿಟ್ಟು ಬಿಡೋ.
ಈಗ ನೀವು ಪಂಪ್ ಹೊಡೆಯಕ್ ಬರ್ಬೇಡ್ರಿ ಪೊಲೀಸರ, ಹೆಂಗು ನಾ ಬಂದ್ ಬಾಳ ಹೊತ್ತ ನಮ್ಮ ಮನೆಗೆ ಹೋದ ಕೂಡಲೇ ಯಾಕೆ ಲೇಟ್ ಅಂತ ಕೇಳ್ತ ನಮ್ಮ ಸಾಹೇಬ್ರ. ಅವಾಗ ಹೇಳ್ತೀರಿ ಆ ಸರ್ಕಲ್ ಡ್ಯೂಟಿ ನಿಂತು ಪೊಲೀಸರು ನಿಂದಿರ್ಸಿ ಎಷ್ಟು ಲೇಟ್ ಮಾಡ್ರಿ ಅಂತ ನಮ್ಮ ಸಾಹೇಬ್ರ ಕಂಡ್ಬಿಡ್ತೀನಿ. ಅವಾಗ ಗೊತ್ತಾಯ್ತು ನಾನು ಯಾರು, ನಮ್ಮ ಬಗ್ಗೆ ಏನಂತ.
ಅಲ್ಲಪ್ಪ, ನೀನು ನಡ್ಕೊಂತ ಹೋದ್ರೆ ಲೇಟ್ ಆಗುತ್ತೆ, ಒಂದು ಕೆಲಸ ಮಾಡು, ಇಲ್ಲೇ ಒಂದು ರಿಕ್ಷಾ ಸಿಗುತ್ತೆ ತಗೋ, ರಿಕ್ಷಾ ಹಿಡ್ಕೊಂಡು ಸೀದಾ ಮನೆಗೆ ಹೋಗಿಬಿಡು, ಹತ್ತು ರೂಪಾಯಿ ತಗೋ.
ಹತ್ತು ರೂಪಾಯಿ ಎದಕ್ಕಾಗತ್ತೆ ರೀ? ಒಂದು ಗ್ಲಾಸು ಒಂದು ನೀರು ಅಷ್ಟೇ ಬರ್ತಾ. ಎಣ್ಣೆ ಕಂಬ ಕಂಬ ಸಾರಿ.
ಈ ಊರಾಗ ನಮ್ಮ ಮಂದ್ಯಾಗ ಸರಾಯಿ ಕೊಡ್ಲಾರ್ದ ಅಂದ್ರೆ ನೀವು ಒಬ್ಬನ ನೋಡು. ಹಾ, ಅವ ಮ ಸಂತೋಷಣ್ಣ ಸರಾಯಿ ಮಾಡಿದ್ರೆ ಅದ್ರಾಗ ನೀರು ಮಾಡ್ಸವ ನೀನು. ಇರಲಿ, ಒಂದು ಕೆಲಸ ಮಾಡಪ್ಪ, ಇಲ್ಲೇ ಎಮ್ ಎಸ್ ಎಲ್ ಐತಿ, ನಮ್ಮ ಸಂತೋಷಣ್ಣ ಅದಾನ, ನನಗೂ ದೋಸ್ತ ಆತ, ಆತ ಗೊತ್ರ ಹೋಗೋ, ಒಂದು ಬಾಟ್ಲಿ ತಗೋ, ಅಲ್ಲೇ ಗೂಡ್ಸಾಬದಾನ, ಒಂದು ಬಾಟ್ಲಿಯಾಗ ನೀರು ತಗೋ, ಇರಲಿ.
ನಮ್ಮ ಅಪ್ಪ ಆತ.
ಹಾಂ, ಆತನ ಕಡೆ ಹೋಗಿ ಒಂದು ನೀರು ಬಾಟ್ಲಿ ಒಂದು ಗ್ಲಾಸ್ ಶೇಂಗಾ ತಗೊಂಡು ಆರಾಮಾಗಿ ಕುಡಿದು ನಿವಾಂತಾಗಿ ಹೋಗ್ಬಿಡಪ್ಪ.
ಆಯ್ತು ಬಿಡ್ರಿ ಹಾಗಾರ ಓಕೆನೆ. ಮತ್ತೇನ್ರ?
ಮತ್ತೇನ್ರ ಅಂದ್ರೆ ಅಲ್ಲೋ ನಿನ್ನ ದೃಷ್ಟಿಗೆ ಹೆಂಗೆ ಕಾಣ್ತೀನಿ ನಾನು?
ಹಾಂ
ಪೊಲೀಸರ ಅಂತಿ, ಗಂಡಸರ ಹೌದಿಲ್ಲ ಅಂತಿ, ಈಗ ಇದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ಲೆ ಸುದ್ದಾತಪ್ಪ ಕತಿ.
ಹಾಂ ಮಾಡಿಕೊಟ್ರೆ ಚಲೋ ಆಕೈತಿ.
ಇರ್ಲಿ ವಾಸಂತಿಯವ್ರ,
ಭಾಳ ದಿನ ಆಯ್ತು.
ಹೇಳ್ರಿ ಸಾಹೇಬ್ರ.
ಏನಿಲ್ಲ, ಅವರು ನಮ್ಮ ಸಾಹೇಬ್ರ ಆಳಂತ.
ಹ್ಞೂನ್ರಿ.
ಈಗ ನಮ್ಮ ಸಾಹೇಬ್ರ ಆಳಂತ ನಮಗೂ ಸಾಹೇಬ್ರ ಇದ್ದಂಗ.
ಹೌದು ಹೌದು ಹೌದ್ರಿ.
ಸಾಹೇಬ್ರು ಹೇಳಿದ್ ನಾವು ಮಾಡಬೇಕಾಗತ್ತ. ಪಾಪ ಅವರು ದಣದಾರ, ಸುಸ್ತಾಗ್ಯಾನ, ಮುಂಜಾನೆಯಿಂದ ಮಂದಿಗೆ ನೀರು ಹಾಕಿ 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 ಬರೀ ಹಣಿ ಉಳ್ದೈತಿ, ಅದೊಂದು ಸ್ವಲ್ಪ ಸೋರಿಸಿ ಕಳಿಸಿಬಿಡು.
ಹೌದ್. ಹಂಗಂದ್ರ ತಡ ಯಾಕ್ರಿ ಸಾಹೇಬ್ರ? ನೀವ್ರಿ?
ನಾವು ಸ್ವಲ್ಪ ಹಿಂದಾಗಡಿ ಮಾಡು
ಬೇಡ, ಇಬ್ಬರು ಸೇರ್ಸೆ ಮಾಡಮ್ಮ.
ನಮ್ ಇರ್ಲಿ ಇರ್ಲಿ, ಯಾಕಂದ್ರೆ ಇವತ್ತು ಸ್ವಲ್ಪ ಸ್ಪೆಷಲ್ ಐತಿ, ಸ್ವಲ್ಪ ಇವ್ರಿಗೆ ಏನು ಎರಡು ಹಣಿ ಉಳಿದು ವರ್ಷ ಕಳಿಸಿಬಿಡ್ರಿ.
ಆದ್ರ ನೀವ್ ಹಿಂದಕ್ ನಿಂದ್ರಿ ಸಾಹೇಬ್ರ.
ಆತ್ರಿ ಮತ್ತೆ.